ಗದಗ್ನ ಗಂಜಿ ಬಸವೇಶ್ವರ ಜಾತ್ರಾ ನಿಮಿತ್ತವಾಗಿ ಅಕ್ಕ ಅಂಗಾರ ತಂಗಿ ಬಂಗಾರ ನಾಟಕ ಉಚಿತ ಪ್ರದರ್ಶನ. ಎಫ್ವಿ ಮರೇಗೌಡರ್ ಹೇಳಿಕೆ. ಗದಗ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಕ್ಯಾಮರಾಮ್ಯಾನ್ ಜಗದೀಶ್ ಜೊತೆ ಅಶೋಕ್ ಹೂಗಾರ್, NKS TV 4 news, Gadag.
Shri ಗಂಜಿ ಬಸವೇಶ್ವರನ್ನು ಹೃದಯ ಮಂದಿರದಲ್ಲಿ ಸ್ಮರಿಸುತ್ತಾ, ಗದಗ ಜಿಲ್ಲೆ ಗದಗ ತಾಲೂಕಿನ ಗಂಜಿ ಬಸವೇಶ್ವರ ರಾಜ್ಯ ಮಹೋತ್ಸವ 63ನೇ ಜಾತ್ರಾ ಮಹೋತ್ಸವದ ಅಂಗವಾಗಿ ನಮ್ಮ ಓಣಿಯ ಹಿರಿಯರು, ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯರು, ದಾನಿಗಳು ಎಷ್ಟು ದಾನ ಮಾಡ್ತಾರೋ ಅದರ ಮೇಲೆ ಎಲ್ಲ ಕಾರ್ಯಕ್ರಮ ಮಾಡೋಕ್ಕೂ ಸಾಧ್ಯ ಅಂತ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಯಾಕಂದ್ರೆ ದಾನಿಗಳು ದಾನ ಮಾಡಿದಾಗ ಮಾತ್ರ ಇವಂತೆಲ್ಲ ಕಾರ್ಯಕ್ರಮ ಮಾಡೋಕ್ಕೆ ಸಾಧ್ಯ. ಯಾರೋ ಒಬ್ಬರು ಕೂಡಿ ಮಾಡೋಕ್ಕೆ ಆಗೋದಿಲ್ಲ. ಈ ನಮ್ಮ ಜಾತ್ರಾ ಮಹೋತ್ಸವಕ್ಕೆ ಸುಮಾರು ಒಬ್ಬರೇ ಒಬ್ಬರು ನಮ್ಮ ಕಿರಾಣಿ ಸಾಮಾನವನ್ನು ಕೊಟ್ಟಿದ್ದಾರೆ ಅನ್ನ ಪ್ರಸಾದಕ್ಕೆ. ಒಬ್ಬರು ಒಂದೊಂದು ಬಂಗಾರ, ಬೆಳ್ಳಿ ಬಂಗಾರ ಎಲ್ಲ ಕೊಟ್ಟಿದ್ದಾರೆ. ಹಾಗಾಗಿ ಈ ಎಲ್ಲ ಕಾರ್ಯಕ್ರಮ ನಡೆಸೋಕೆ ದೈವವೇ ಕಾರಣ ಅಂತ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಅದೇ ರೀತಿಯಾಗಿ ನಮ್ಮ ಓಣಿಯಲ್ಲಿ ಸುಮಾರು ವರ್ಷಗಳ ಹಿಂದೆ ನಾವೇ ಪಾಲ್ಟ್, ನಾವೇ ಬಣ್ಣ ಹಚ್ಕೊಂಡು ನಾವೇ ಪಾಲ್ಟ್ ಮಾಡ್ತಿದ್ವಿ ಅವಾಗ. ಈಗೆಲ್ಲ ಪಾಲ್ಟ್ ಮಾಡುವಂಥ ಪರಿಸ್ಥಿತಿ ಉಳಿದಿಲ್ಲ. ಯಾಕಂದ್ರೆ ನಮ್ಮ ಮನೆತನ ನಡೆಯೋದು ಕಷ್ಟ ಆಗ್ಬಿಟ್ಟೈತಿ ಈಗ. ಯಾಕಂದ್ರೆ ಈಗಿನ ಕಾಲಮಾನದ ಪ್ರಕಾರ ನಾವೇ ಸ್ವತಃ ಈ ಕಂಪನಿ ನಾಟಕವನ್ನು ಕರೆಸಿ ಶ್ರೀ ಪಂಚಾಕ್ಷರಿ ನಾಟಕ ಸಂಘ ಜೇವರ್ಗಿ ರಾಜಣ್ಣ ಅವರ ಹೆಸರಿಸಿದ ಮಹಾದೇವಕೃತ ಅಕ್ಕ ಅಂಗಾರ ತಂಗಿ ಬಂಗಾರ ಎಂಬ ನಾಟಕ ಈ ಅತ್ತಿ ಹೆಣ್ಣು ಮಕ್ಕಳು ಕುಂತು ನೋಡುವಂಥ ನಾಟಕ. ಅವರು ಸುಮಾರು ದಿವಸ ಇಲ್ಲಿ ಆಡಿದ್ದಾರೆ ಗದಗದಲ್ಲಿ. ಅವರು ಇಬ್ಬರು ಅಕ್ಕ ತಂಗಿ ಗಿಚ್ಚಿ ಗಿಲಿಗಿಲಿ ಮತ್ತು ಮಜಾ ಭಾರತದಲ್ಲಿ, ಮಜಾ ಭಾರತ ಮಜಾ ಟಾಕಿಸ್ನಲ್ಲಿ ಈ ಕಾರ್ಯಕ್ರಮ ನಡೆಸಿಕೊಟ್ಟಿದ್ದಾರೆ. ಈ ನಾಟಕಕ್ಕೆ ಮಾರುತಿ ಶೆಟ್ಟಿ ಹಾಗೂ ಸಿದ್ದು ಬೀಳಗಿ, ಅನ್ನಪೂರ್ಣ ಧಾರವಾಡ ಹಾಗೂ ಕವಿತಾ ಪಾಟೀಲ್, ಇನ್ನು ಉಳಿದ ಎಲ್ಲ ಕಲಾವಿದರು, ದಿವ್ಯ ಕಲಾವಿದರು ಈ ನಾಟಕಕ್ಕೆ ಆಗಮಿಸುತ್ತಿದ್ದಾರೆ. ತಾವೆಲ್ಲರೂ ಬಂದು ಅದನ್ನು ಚಲಿಸಬೇಕಂತ ವಿನಂತಿಸುತ್ತಾ, ಅದೇ ರೀತಿಯಾಗಿ ಈ ಮಾಧ್ಯಮದವರಿಗೆ ವಂದಿಸುತ್ತಾ, ಫೋಟೋಗ್ರಾಫರ್ ಹಾಗೂ ನಮ್ಮ ಎಲ್ಲ ಅಣ್ಣ ಮಾಧ್ಯಮದ ವರ್ಗದವರಿಗೆ ಶರಣ ಎನ್ನುತ್ತಾ, ಈ ಕಾರ್ಯಕ್ರಮ ಯಶಸ್ವಿ ಆಗಲಿ ಅಂತ ಹೇಳಿ ಶ್ರೀ ಗಂಜಿ ಬಸವೇಶ್ವರನ್ನ ಸ್ಮರಿಸುತ್ತಾ, ತಮ್ಮನ್ನು ಎಲ್ಲರೂ ಬಂದು ಅದಕ್ಕೆ ಆಸೀನ ಆಗಬೇಕಂತ ವಿನಂತಿಸುತ್ತಾ, ನಾನು ಎಫ್ ಪಿ ಮರಿಗೌಡ್, ಪುಟ್ಟರಾಜ ಕಲಾಪೋಷಕ ಸಂಘದ ಅಧ್ಯಕ್ಷ, ಗದಗ.